Hello friends, welcome to my channel serial ಸಮಾಚಾರ. ವಿಚ್ಛೇದನ ಪಡೆದ ನಂತರ ಮತ್ತೆ ಒಂದಾದ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ. ಒಮ್ಮೊಮ್ಮೆ ಎಲ್ಲರ ಕಣ್ಣಿಗೆ ಕಾಮಿಡಿ ಪೀಸುಗಳಂತೆ ಕಾಣುತ್ತಿದ್ದವರು ನೋಡ ನೋಡುತ್ತಿದ್ದಂತೆಯೇ ಹೇಳಿ ಮಾಡಿಸದಂಥ ಬದುಕನ್ನು ರೂಪಿಸಿಕೊಂಡು ಲೇವಾಡಿ ಮಾಡೋರ ಮುಂದೆ ಗೆದ್ದು ಬೀಗುತ್ತಾರೆ. ಇನ್ನು ಕೆಲವೊಮ್ಮೆ ತುಂಬಾನೇ ಇಷ್ಟಪಟ್ಟು ಮದುವೆಯಾದವರು ಒಬ್ಬರನ್ನು ಬಿಟ್ಟು ಒಬ್ಬರನ್ನು ಉಸಿರಾಡಲು ಸಾಧ್ಯವಿಲ್ಲ ಅಂದುಕೊಂಡವರು ವಿರೋಧಗಳನ್ನು ಧಿಕ್ಕರಿಸಿ ಮದುವೆಯಾದವರು ಜೊತೆಗೂಡಿದ ಕೆಲವೇ ದಿನಗಳಲ್ಲಿ ದೂರವಾಗುತ್ತಾರೆ. ಇದಕ್ಕೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅತ್ಯುತ್ತಮ ಉದಾಹರಣೆ. ಆದರೆ ಮನಪೂರ್ವಕವಾಗಿ ಮದುವೆಯಾಗಿ ಮನಪೂರ್ವಕವಾಗಿಯೇ ದೂರವಾದ ಇವರು ಇಬ್ಬರು ಈಗ ಮತ್ತೊಮ್ಮೆ ಒಂದಾಗಿದ್ದಾರೆ. ಹಾಗಂತ ಚಂದನ್ ಮತ್ತು ನಿವೇದಿತಾ ಮನಸ್ತಾಪಗಳನ್ನು ಮರೆತು ಮತ್ತೆ ಜೋಡಿಯಾಗಿ ಬಾಳುವ ನಿರ್ಧಾರಕ್ಕೆ ಇಬ್ಬರು ಬಂದಿದ್ದಾರೆ ಅಂತಲ್ಲ. ಯಾಕೆಂದರೆ ಇಬ್ಬರು ಒಂದಾಗುತ್ತಿರುವುದು ರಿಯಲ್ ಲೈಫ್ನಲ್ಲಿ ಅಲ್ಲ, ಬದಲಿಗೆ ರೀಲ್ ಲೈಫ್ನಲ್ಲಿ ಮಾತ್ರ. ಹೌದು, ನಿಮಗೆ ನೆನಪಿದ್ದರೆ ಚಂದನ್ ಮತ್ತು ನಿವೇದಿತಾ ವಿಚ್ಛೇದನ ಪಡೆಯುವ ಮೊದಲು ಕ್ಯಾಂಡಿ ಕ್ರಶ್ ಎಂಬ ಚಿತ್ರವನ್ನು ಒಪ್ಪಿಕೊಂಡಿದ್ದರು. ಚಿತ್ರದಲ್ಲಿ ಚಂದನ್ ನಾಯಕನಾದರೆ ನಿವೇದಿತಾ ನಾಯಕಿಯ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದರು. ಆದರೆ ಆನಂತರ ಕ್ಯಾಂಡಿ ಕ್ರಶ್ ಸಿನಿಮಾದ ಟೈಟಲ್ ಬಳಸದೇ ಇರುವಂತೆ gaming app Candy Crush notice ಜಾರಿ ಮಾಡಿತ್ತು. ಹೀಗಾಗಿ ಶೀರ್ಷಿಕೆ ಬದಲಾವಣೆ ಮಾಡಲು ಮುಂದಾದ ಚಿತ್ರತಂಡ ಈಗ ತಮ್ಮ ಚಿತ್ರಕ್ಕೆ ಕ್ಯಾಂಡಿ ಕ್ರಶ್ ಬದಲು ಮುದ್ದು ರಾಕ್ಷಸಿ ಎಂದು ಹೆಸರಿಟ್ಟಿದ್ದಾರೆ. ಚಿತ್ರದ ಫಸ್ಟ್ ಲುಕ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಅಂದಹಾಗೆ ಪುನೀತ್ ಶ್ರೀನಿವಾಸ್ ಕತೆ ಚಿತ್ರಕತೆ ಬರೆದು ನಿರ್ದೇಶಿಸಿರುವ ಈ ಚಿತ್ರದ ಬಹುತೇಕ ಚಿತ್ರೀಕರಣವನ್ನು ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಪತಿ ಪತ್ನಿಯಾಗಿದ್ದ ಸಂದರ್ಭದಲ್ಲಿಯೇ ಮುಗಿಸಿದ್ದರು. ಇಬ್ಬರು ದೂರವಾದ ಸಮಯದಲ್ಲಿ ಕೇವಲ ಎಂಟು ದಿನದ ಚಿತ್ರೀಕರಣ ಮಾತ್ರ ಬಾಕಿ ಇತ್ತು.